ಈ ವ್ಯಕ್ತಿ ನಿರ್ಧಾರ ತಗೊಂಡು ನಿಮ್ಮಿಂದ ಸಪ್ರೇಟ್ ಆಗಿದ್ದು ನಿಮಗೋಸ್ಕರನೇ. ಇವಾಗ ನಾನು ಹೇಳೋದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾಕಂದರೆ ಇವಾಗ ನಾನು ಹೇಳೋದನ್ನು ತುಂಬ ಜನ ಅವರ ಇಡೀ ಲೈಫ್ ಟೈಮಲ್ಲಿ ಯಾವತ್ತಿಗೂ ಕೇಳೋಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬರಿದ್ದಾರೆ, ಮತ್ತು ಅವರ ಮೌನ ಅವರಾಡೋ ಯಾವುದೇ ಪದಗಳಿಗಿಂತ ತುಂಬ ಜೋರಾಗಿ ಮಾತಾಡುತ್ತೆ. ಸಾವಿರಾರು ಜನರ ಸಾಮೀಪ್ಯಕ್ಕಿಂತ ಹೆಚ್ಚು ಅರ್ಥಪೂರ್ಣವಾದ ಅಂತರವನ್ನು ಹೊಂದಿರೋ ವ್ಯಕ್ತಿ. ಅವರು ನಿಮ್ಮಿಂದ ಸ್ವಾತಂತ್ರ್ಯ ಬಯಸಿದ್ರಿಂದ ಅಲ್ಲ, ನಿಮ್ಮನ್ನ ಪ್ರೀತಿ ಮಾಡೋದನ್ನ ನಿಲ್ಲಿಸಿದ್ರಿಂದ ಅಲ್ಲ, ಆದರೆ ನಿಮಗೋಸ್ಕರ ನೋವಿನ ಭಾರವಾದ ನಿರ್ಧಾರವನ್ನು ತೆಗೆದುಕೊಂಡಿದ್ರಿಂದ ನಿಮ್ಮಿಂದ ದೂರಾದ ವ್ಯಕ್ತಿ. ಹಾಗಿದ್ರೆ ಅವರು ನಿಮ್ಮಿಂದ ದೂರ ಆಗೋದ್ರ ಹಿಂದೆ ಇರೋ ಸತ್ಯಗಳೇನು? 1. They didn't leave you, they freed you. ಈ ಜಗತ್ತು ನಮ್ಗೆ ಹೇಳುತ್ತೆ, ಜನ ನಿಮ್ಮ ಬಗ್ಗೆ ಕೇರ್ ಮಾಡೋದನ್ನು ನಿಲ್ಲಿಸೋದ್ರಿಂದ ಅವರು ನಿಮ್ಮಿಂದ ದೂರ ಹೋಗ್ತಾರೆ ಅಂತ. ಆದರೆ ಇಲ್ಲಿ ಹಾಗಾಗ್ಲಿಲ್ಲ. ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗಬೇಕು ಅಂತ ಬಯಸಿದ್ರಿಂದ ಬಿಟ್ಟೋಗ್ಲಿಲ್ಲ. ಆ ಕ್ಷಣದಲ್ಲಿ ಅವರು ಕೊಡೋದಕ್ಕಿಂತ ಉತ್ತಮವಾದದ್ದನ್ನು ಪಡೆಯೋಕೆ ನೀವು ಅರ್ಹರು ಅಂತ ಭಾವಿಸಿದ್ರಿಂದ ಅವರು ನಿಮ್ಮನ್ನ ಬಿಟ್ಟು ಹೋದ್ರು. ಮೇ ಬಿ ನಿಮ್ಮ ಸ್ಟಡೀಸ್, ನಿಮ್ಮ ಕರಿಯರ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಗ್ರೋತ್ ಮೇಲೆ ಗಮನ ಹರಿಸ್ಬೇಕು ಅಂತ ಅವ್ರು ಭಾವಿಸಿರ್ಬೋದು. ಬಹುಶಃ ಅವರು ತಮ್ಮ ಸ್ವಂತ ಜೀವನಾನೇ ಅಸ್ತವ್ಯಸ್ತ ಆಗಿದೆ, ತುಂಬ ಅನ್ಸರ್ಟೇನ್ ಆಗಿದೆ, ನಿಮ್ಮ ಜೊತೆ ಇನ್ವಾಲ್ವ್ ಆಗೋದಕ್ಕೆ ತುಂಬಾನೇ ಅನ್ಸ್ಟೇಬಲ್ ಆಗಿದೆ ಅಂತ ಭಾವಿಸಿದ್ರಿಂದ. ಬಹುಶಃ ಅವರ ಉಪಸ್ಥಿತಿ ನಿಮ್ಮನ್ನ ನಿಧಾನಗೊಳಿಸುತ್ತೆ, ನಿಮ್ಮನ್ನ ನೋಯಿಸುತ್ತೆ ಅಂತ ಭಯಪಟ್ಟಿರ್ಬೋದು. ಆದ್ರಿಂದ ಸ್ವಾರ್ಥದಿಂದ ನಿಮ್ಮನ್ನ ಹಿಡಿದಿಟ್ಕೊಳ್ಳೋ ಬದಲು ಅವರು ಹಿಂದೆ ಸರಿದ್ರು. ಅವರು ವೀಕ್ ಅನ್ನೋ ಕಾರಣಕ್ಕಲ್ಲ, ಆದರೆ ನಿಮ್ಮನ್ನ ಬಿಟ್ಕೊಡೋ ಅಷ್ಟು ಸ್ಟ್ರಾಂಗ್ ಆಗಿದ್ರಿಂದ. ಈ ಪ್ರೀತಿ ಬೇರೆನೇ ರೀತಿ, ನಿಸ್ವಾರ್ಥ ಪ್ರೀತಿ, ನೋವಿನ ಪ್ರೀತಿ, ಶಾಂತ ಪ್ರೀತಿ. 2. They chose suffering so you could heal. ಅವರು ನನ್ನ ತುಂಬ ಈಸಿಯಾಗಿ ಬಿಟ್ಟೋದ್ರು ಅಂತ ನೀವು ಅನ್ಕೋಬೋದು. ನನ್ನ ಬಿಟ್ಟು ಅವರು ತುಂಬ ಸಂತೋಷವಾಗಿದ್ದಾರೆ, ನನ್ನ ಮರೀತಿದ್ದಾರೆ ಅಂತ ನೀವು ಅನ್ಕೋಬೋದು. ಆದರೆ ಸತ್ಯ ಏನು ಗೊತ್ತಾ? ಅವರು ನಿಮ್ಮಿಂದ ದೂರವಾದ ದಿನ ಅವರ ಒಳಗಡೆ ಏನೋ ಒಂದು ಬ್ರೇಕ್ ಆಯಿತು. ನೀವು ಕಳಿಸಿರೋ ಮೆಸೇಜ್ಗಳನ್ನು ಹಾಗೆ ಇಟ್ಕೊಂಡ್ರು, ನಿಮ್ಮ ಫೋಟೋಸ್ನ ಹಾಗೆ ಉಳಿಸ್ಕೊಂಡ್ರು, ಮತ್ತೆ ಸುತ್ತಮುತ್ತ ಯಾರೂ ಇಲ್ಲದೆ ಇರೋವಾಗ ನೀವು ಕಳಿಸಿದ ಮೆಸೇಜ್ಗಳನ್ನು ಮತ್ತೆ ಓದ್ತಾರೆ. ನಿಮ್ಮ ಬಗ್ಗೆ ಕೇರ್ ಮಾಡಲ್ಲ ಅನ್ನೋ ರೀತಿ ನಾಟಕ ಮಾಡ್ತಾರೆ. ಆದರೆ ನಿಮ್ಮ ಶಾಂತಿನ ಹಾಳು ಮಾಡೋದಕ್ಕೆ ಅವರು ಬಯಸಲ್ಲ ಅನ್ನೋ ಕಾರಣಕ್ಕೆ ಮಾತ್ರ, ನೀವು ನಿಮ್ಮನ್ನ ರೀಬಿಲ್ಡ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ತಮ್ಮ ನೋವನ್ನ ಮರೆ ಮಾಡಿದ್ರು. ನಿಮ್ಮ ಹೆಗ್ಲ ಮೇಲೆ ಹೆಚ್ಚಿನ ಭಾರ ಬೀಳದೆ ಇರೋ ರೀತಿ ಅವರು ತಮ್ಮ ನೋವನ್ನ ಒಂಟಿಯಾಗಿ ಹೊತ್ಕೊಂಡ್ರು. ಹಾಗಾಗಿ ಅವ್ರು ಮಾಡಿದ್ದೆಲ್ಲ ತಮಗೋಸ್ಕರ ಅಲ್ಲ, ಅದು ನಿಮಗೋಸ್ಕರ ಆಗಿತ್ತು. ಮತ್ತೆ ಈ ಪ್ರೀತಿನ ನಿಮಗೆ ಗೊತ್ತಿರೋ ಪ್ರೀತಿಗಿಂತ ವಿಭಿನ್ನವಾಗಿಸೋದು ಇದೆ. Number 3, they wanted you to grow, not to wait.
ಇದನ್ನ ಒಂದು ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೊಳ್ಳಿ. ಈ ವ್ಯಕ್ತಿ ನಿಮ್ಮಿಂದ ಬೇರ್ಪಟ್ಟಿದ್ದು ನೀವು ಕಾಯ್ತಾ ಕೂರಬೇಕು ಅಂತ ಬಯಸಿದ್ರಿಂದ ಅಲ್ಲ. ನೀವು ಬದುಕಬೇಕು, ಆತ್ಮವಿಶ್ವಾಸದಿಂದ ಬೆಳಿಬೇಕು, ನಿಮ್ಮ ಉದ್ದೇಶಗಳನ್ನು ಕಂಡ್ಕೋಬೇಕು, ನಿಮ್ಮ ಸ್ವಂತ ಮೌಲ್ಯಗಳನ್ನು ತಿಳ್ಕೋಬೇಕು, ನಿಮ್ಮ ಸ್ವಂತ ಐಡೆಂಟಿಟಿನ ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವರು ನಿಮ್ಮಿಂದ ಬೇರ್ಪಟ್ರು. ಅವರಿಗೋಸ್ಕರ ನಿಮ್ಮ ಜೀವನಕ್ಕೆ ಪಾಸ್ ಕೊಡಬೇಕು ಅಂತ ಬಯಸಲಿಲ್ಲ. ನೀವು ಮಾಡೋಕೆ ಹೊರಟಿರೋ ಸಾಧನೆನ ನಿಲ್ಲಿಸೋದಕ್ಕೆ ಕಾರಣ ಅವರಾಗಬೇಕು ಅಂತ ಬಯಸಲಿಲ್ಲ. ನಿಮ್ಮ ಪ್ರಪಂಚ ಅವರ ಅವ್ಯವಸ್ಥೆಯ ಸುತ್ತ ಸುತ್ತೋದನ್ನ ಅವರು ಬಯಸಲಿಲ್ಲ. ಆದ್ರಿಂದ ಅವರು ನಿಮ್ಮ ಜೀವನದಿಂದ ಹೊರಗಡೆ ಬಂದರು. ಒಂದಲ್ಲ ಒಂದಿನ ನೀವು ಹಿಂದೆ ತಿರುಗಿ ನೋಡ್ತೀರಾ, ಅರ್ಥ ಮಾಡ್ಕೋತೀರಾ ಅಂತ ನಂಬಿದ್ರು. ಅವರ ಉಪಸ್ಥಿತಿ ನಿಮ್ಮ ಭವಿಷ್ಯವನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಉದ್ದೇಶಿಸಲಾದ ಮೌನ ಆಶೀರ್ವಾದ ಆಗಿತ್ತು ಅನ್ನೋದನ್ನು. Number 4, sometimes love chooses pain over presence. ಇಲ್ಲಿ ಪ್ರತಿಯೊಂದು ಲವ್ ಸ್ಟೋರಿನೂ ಇಬ್ಬರು ವ್ಯಕ್ತಿಗಳು ಕೈ ಕೈ ಹಿಡ್ಕೊಂಡಿರುವಾಗಲೇ ಕೊನೆಯಾಗೋದಿಲ್ಲ. ಕೆಲವು ಲವ್ ಸ್ಟೋರೀಸ್ ಮಧ್ಯರಾತ್ರಿಲಿ ಒಬ್ಬಂಟಿಯಾಗಿ ಕೂತ್ಕೊಂಡು ನಾನು ತಗೊಂಡಿರೋ ನಿರ್ಧಾರ ಸರಿಯಾಗಿದೆ ಅಂತ ತಿಳಿದು ಮೌನವಾಗಿ ಅಳೋದ್ರ ಜೊತೆ ಕೊನೆಯಾಗುತ್ತೆ. ಅದು ಅವರನ್ನ ನಾಶ ಮಾಡಿದ್ರೂ ಕೂಡ ಈ ವ್ಯಕ್ತಿ ಅಲ್ಲೇ ಉಳಿಯೋದಕ್ಕೆ ಬಯಸ್ತಾನೆ. ಅವರು ನಿಮ್ಮನ್ನ ಉಳಿಸ್ಕೋಬೇಕು, ಪ್ರೊಟೆಕ್ಟ್ ಮಾಡ್ಕೋಬೇಕು, ನಿಮ್ಮ ಜೊತೆ ಬೆಳಿಬೇಕು ಅಂತ ಬಯಸಿದ್ರು. ಆದರೆ ಅವರ ಉಪಸ್ಥಿತಿ ನಿಮ್ಮನ್ನ ಅಪಾಯಕ್ಕೆ ಸಿಲುಕಿಸ್ಬೋದು, ಅಥವಾ ನಿಮ್ಮ ಆಶೀರ್ವಾದಗಳಿಂದ ನಿಮ್ಮನ್ನ ಬೇರೆ ಕಡೆ ಎಳಿಬೋದು, ಅಥವಾ ನಿಮ್ಮನ್ನ ಅರ್ಹರಲ್ಲದ ಜೀವನಕ್ಕೆ ಎಳಿಬೋದು ಅಂತ ಭಾವಿಸಿದ್ರು. ಆದ್ರಿಂದ ನಿಮ್ಮ ಜೊತೆ ಸಂತೋಷವನ್ನ ಆರಿಸ್ಕೊಳ್ಳೋ ಬದಲು ಅವರು ನೀನಿಲ್ದೇ ಇರೋ ನೋವನ್ನ ಆರಿಸ್ಕೊಂಡ್ರು. ಜನರು ಪುಸ್ತಕಗಳಲ್ಲಿ ಬರೆಯೋ ಪ್ರೀತಿ ಇದು, ಹೃದಯವನ್ನ ಶಾಶ್ವತವಾಗಿ ಬದಲಾಯಿಸೋ ಪ್ರೀತಿ ಇದು. Number 5, they still think about you. ಪ್ರತಿದಿನ ನೀವು ಕಲಿಬೇಕಾಗಿರೋ ಕೆಲವು ವಿಷಯಗಳಿವೆ. seperation ಭಾವನೆಗಳನ್ನು ಅಳಿಸಲ್ಲ, ಮೌನ ನೆನಪುಗಳನ್ನು ಕೊಲ್ಲೋದಿಲ್ಲ, ದೂರ ಪ್ರೀತಿನ ಅಳ್ಸಾಕಲ್ಲ. ಈ ವ್ಯಕ್ತಿ ಮಲಗೋಕ್ಕೂ ಮುಂಚೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನೀವು ಹೇಗಿದ್ದೀರಾ ಅಂತ ಚಿಂತೆ ಮಾಡ್ತಾರೆ, ನಿಮ್ಮ ಹಳೆ ಫೋಟೋಸ್ನ ಪದೇ ಪದೇ ನೋಡ್ತಾರೆ, ನಿಮ್ಮ ಜೊತೆ ಕಳೆದಿರೋ ಹಳೆ ನೆನಪುಗಳನ್ನು ರೀಪ್ಲೈ ಮಾಡ್ತಾರೆ, ಈಗ ನೋವುಂಟು ಮಾಡೋ ನೆನಪುಗಳನ್ನು ನೋಡಿ ನಗ್ತಾರೆ, ಅವ್ರ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರುವಷ್ಟು ನಿಮ್ಮನ್ನು ಮಿಸ್ ಮಾಡ್ಕೋತಾರೆ. ಅವರು ನಿಮಗೆ ಮೆಸೇಜ್ ಮಾಡದೇ ಇರ್ಬೋದು, ಆದರೆ ನೀವು ಅವರ ಆಲೋಚನೆಗಳಲ್ಲಿ ವಾಸ ಮಾಡ್ತೀರ. ಅವರು ನಿಮಗೆ ಕಾಲ್ ಮಾಡದೇ ಇರ್ಬೋದು, ಆದರೆ ಅವರ ಪ್ರಾರ್ಥನೆಗಳಲ್ಲಿ ನಿಮ್ಮ ಹೆಸರನ್ನು ಪೀಸ್ಕೊಡ್ತಾರೆ. ಅವರು ನಿಮ್ಮ ಹತ್ರ ಬರದೇ ಇರ್ಬೋದು, ಆದರೆ ಅವರು ನಿಮ್ಮನ್ನು ಪರ್ಮನೆಂಟ್ ಟ್ಯಾಟೂ ರೀತಿ ತಮ್ಮ ಹೃದಯದಲ್ಲಿಟ್ಕೊಂಡಿದ್ದಾರೆ. ಅವರು ನಿಮ್ಮನ್ನು ಪ್ರೀತಿಸೋದನ್ನು ನಿಲ್ಲಿಸಲಿಲ್ಲ. ನೀವು ಹೊರೆ ಇಲ್ಲದೆ ಬದುಕಬೇಕು ಅಂತ ಬಯಸಿದ್ರಿಂದ ಅವರು ನಿಮ್ಮನ್ನು ಹಿಡಿದಿಟ್ಕೊಳ್ಳೋದನ್ನು ನಿಲ್ಲಿಸಿದ್ರು.
Number 6, the choice they made wasn't easy. ಯಾರನ್ನಾದರೂ ತುಂಬ ಆಳವಾಗಿ ಪ್ರೀತಿಸಿ ಅವರಿಂದ ದೂರ ಹೋಗೋದಕ್ಕೆ ಆಯ್ಕೆ ಮಾಡೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದು ನಿಮ್ಮ ಸ್ವಂತ ಹೃದಯವನ್ನು ಹರಿದಾಕೋ ರೀತಿ, ನಿಮ್ಮ ಸ್ವಂತ ಸಂತೋಷವನ್ನು ನೀವೇ ಸಮಾಧಿ ಮಾಡೋ ರೀತಿ, ಬೆಳಕನ್ನು ಬಿಟ್ಟು ಕತ್ತಲೆಯಲ್ಲಿ ನಡೆಯೋಕೆ ಆಯ್ಕೆ ಮಾಡೋ ರೀತಿ ಇರುತ್ತೆ. ಈ ವ್ಯಕ್ತಿ ಆ ತ್ಯಾಗ ಮಾಡಿದ್ರು. ಅವರು ಹಾರ್ಟ್ ಬ್ರೇಕ್ನ ಒಂಟಿಯಾಗಿ ಹೊರೋದಕ್ಕೆ ಆಯ್ಕೆ ಮಾಡಿಕೊಂಡ್ರು. ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ ಅಂತ ಆಯ್ಕೆ ಮಾಡಿಕೊಂಡ್ರು. ಬಿಟ್ಟೋಗಿದ್ದು ಅವರೇ ಅನ್ನೋದು ಎದ್ದು ಕಾಣೋಕೆ ಆಯ್ಕೆ ಮಾಡಿಕೊಂಡ್ರು. ಯಾಕಂದರೆ ಅವರು ನಿಮ್ಮ ಜೊತೆಯಲ್ಲಿರೋದಕ್ಕಿಂತ ನಿಮ್ಮ ಸಂತೋಷನೇ ಮುಖ್ಯ ಆಗಿತ್ತು ಅವರಿಗೆ. Number 7, they hope you will forgive them. Maybe ನೀವು ಕನ್ಫ್ಯೂಸ್ಡ್ ಆಗಿರ್ಬೋದು, ಅವರು ನನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಕೂಡ ಮಾಡಲಿಲ್ಲ ಅನ್ಕೋಬೋದು. ಆದರೆ ಒಂದು ದಿನ ಜೀವನ ಸತ್ಯವನ್ನ ಬಹಿರಂಗಪಡಿಸಿದಾಗ ಅವ್ರು ಮಾಡಿರೋ ನಿರ್ಧಾರನ ಅರ್ಥ ಮಾಡ್ಕೋತೀರ. ಅವರು ನಿಮ್ಮನ್ನ ರಿಜೆಕ್ಟ್ ಮಾಡಲಿಲ್ಲ ಅನ್ನೋದನ್ನ ಮನವರಿಕೆ ಮಾಡ್ಕೋತೀರ. ಅವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ರು, ಫ್ಯೂಚರ್ ಪೇಯ್ನಿಂದ ನಿಮ್ಮನ್ನ ಸೇವ್ ಮಾಡ್ತಿದ್ರು. ಅವರು ಫ್ರೀಡಮ್ನ ಆಯ್ಕೆ ಮಾಡಿದ್ದಲ್ಲ, ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಆಯ್ಕೆ ಮಾಡಿದ್ದು. ನಿಮ್ಮ ಮನಸ್ಸು ಈಗ ನೋಡೋಕ್ಕಾಗದೇ ಇರೋದನ್ನ ಒಂದು ದಿನ ನಿಮ್ಮ ಹೃದಯ ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಅವರು ಆಶಿಸ್ತಾರೆ. ಅವರು ನಿಮ್ಮನ್ನ ಪ್ರೀತಿಸಿದ್ದಕ್ಕಾಗಿ ಅಲ್ಲ, ಬದಲಾಗಿ ಅವರು ದೂರ ಹೋಗಬೇಕಾದ ರೀತಿಲಿ ನಿಮ್ಮನ್ನ ಪ್ರೀತಿಸಿದ್ದಕ್ಕಾಗಿ ನೀವು ಅವರನ್ನ ಕ್ಷಮಿಸ್ತೀರಾ ಅಂತ ಭಾವಿಸ್ತಾರೆ. Number 8, they still believe in your future. ಅವರು ನಿಮ್ಮನ್ನ ಹುರಿದುಂಬಿಸ್ತಾರೆ, ನಿಮಗಾಗಿ ಪ್ರಾರ್ಥನೆ ಮಾಡ್ತಾರೆ, ನೀವು ಸಕ್ಸಸ್ ಆಗಬೇಕು ಅಂತ ಬಯಸ್ತಾರೆ, ನೀವು ಆರೋಗ್ಯವಾಗಿರಬೇಕು ಅಂತ ಬಯಸ್ತಾರೆ, ನೀವು ಮತ್ತೆ ನಗಬೇಕು ಅಂತ ಬಯಸ್ತಾರೆ, ನೀವು ಶಾಂತಿ ಕಾಪಾಡ್ಕೋಬೇಕು, ನಿಮ್ಮ ನಿಜವಾದ ಮೌಲ್ಯವನ್ನು ಕಂಡುಕೋಬೇಕು ಅಂತ ಬಯಸ್ತಾರೆ. ಮತ್ತೆ ಕೆಲವೊಮ್ಮೆ ಜೀವನ ನಿಮ್ಮಿಬ್ಬರನ್ನ ಮತ್ತೆ ಒಟ್ಟಿಗೆ ಸೇರಿಸುತ್ತೆ ಅಂತ ಕಲ್ಪನೆ ಮಾಡ್ಕೋತಾರೆ. ಬ್ರೇಕ್ ಆಗಿರೋ ರೀತಿಲಲ್ಲ, ಕನ್ಫ್ಯೂಷನಲ್ಲಲ್ಲ, ಆದರೆ ಸಮಯಕ್ಕೆ ತಕ್ಕಂತೆ ಅದು ಫೈನಲಿ ಅರ್ಥಪೂರ್ಣವಾಗಿರುತ್ತೆ. ಆದರೆ ಆ ದಿನ ಬರುತ್ತೋ ಇಲ್ವೋ, ಆದರೆ ಅವರು ನಿಮ್ಮನ್ನು ನಂಬ್ತಾರೆ, ಯಾವಾಗಲೂ ನಂಬ್ತಾನೇ ಇರ್ತಾರೆ. The final truth, ಅವರು ನಿಮ್ಮಿಂದ ಸಪ್ರೇಟ್ ಆಗಿದ್ದು ಸ್ಟೋರಿನ ಎಂಡ್ ಮಾಡೋದಕ್ಕಲ್ಲ, ಬದಲಾಗಿ ನಿಮಗೆ ಸುರಕ್ಷಿತ ಅಲ್ಲದೆ ಇರೋ ಅಧ್ಯಾಯದಿಂದ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ. ಅವರ ಹೃದಯ ಇನ್ನೂ ನಿಮ್ಮನ್ನು ನೆನಪಿಸ್ಕೋತಿದೆ, ಅವರ ಆತ್ಮ ಇನ್ನೂ ನಿಮ್ಮನ್ನು ಫೀಲ್ ಮಾಡ್ತಿದೆ, ಅವರ ಮೌನ ಇನ್ನೂ ನಿಮ್ಮ ಹೆಸರನ್ನ ಹೇಳ್ತಿದೆ, ಅವರ ನಿರ್ಧಾರ ಇನ್ನೂ ಕೂಡ ಒಳಗಡೆ ನೋವು ಮಾಡ್ತಿದೆ. ಆದರೆ ಅವ್ರು ಮಾಡಿರೋ ಆಯ್ಕೆನ ಅವ್ರು ನಂಬಿದ್ರಿಂದಾನೆ ಅವರ ಹೋರಾಟಗಳ ಭಾರ ಇಲ್ಲದೆ ಇರೋ ಜೀವನ ನಿಮಗೆ ಸಿಕ್ಕಿದ್ದು. ನೋವಿನಲ್ಲಿ ಸುತ್ತುವರಿದ ಸತ್ಯ, ಪ್ರೀತಿಯಲ್ಲಿ ಸುತ್ತುವರಿದ ನಿರ್ಧಾರ, ನಿಮ್ಮ ರಕ್ಷಣೆಗಾಗಿ ಮಾಡಿರೋ ನಿರ್ಧಾರ, ನಿಮ್ಮ ಸಂತೋಷಕ್ಕಾಗಿ ಪ್ರಾರ್ಥನೆಗಳಿಂದ ತುಂಬಿದ ಮೌನ.
ಈಗಲೂ ನೀವು ಇದನ್ನು ಕೇಳ್ತಿದ್ರೆ ಇದನ್ನು ಅರ್ಥ ಮಾಡ್ಕೊಳ್ಳಿ. ಅವರು ನಿಮ್ಮ ಕೈ ಬಿಡಲಿಲ್ಲ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿದ್ರು. ಅವರು ನಿಮ್ಮನ್ನು ಮುರಿಲಿಲ್ಲ, ನಿಮ್ಮನ್ನು ಅಮೂಲ್ಯರನ್ನಾಗಿ ಮಾಡಿದ್ರು. ಅವರು ನಿಮ್ಮನ್ನು ಪ್ರೀತಿಸದೇ ಹೋಗಲಿಲ್ಲ, ಅವರು ನಿಮ್ಮನ್ನು ಎಷ್ಟು ಆಳವಾಗಿ ಪ್ರೀತಿಸಿದ್ರು ಅಂದರೆ ತಮ್ಮ ಹಾರ್ಟ್ನೇ ಬ್ರೇಕ್ ಮಾಡ್ಕೊಳ್ಳೋದಕ್ಕೆ ಆಯ್ಕೆ ಮಾಡಿಕೊಂಡ್ರು, ಒಂದು ದಿನ ನಿಮ್ಮ ಹೃದಯ ಹೀಲಾಗಲಿ ಅನ್ನೋ ಕಾರಣಕ್ಕೆ. ಕೆಲವೊಮ್ಮೆ ಬಿಟ್ಟು ಹೋಗೋ ವ್ಯಕ್ತಿನೇ ಹೆಚ್ಚು ಪ್ರೀತಿಸಿದ ವ್ಯಕ್ತಿ. ಮತ್ತು ಅವರು ನಿಮ್ಮಿಂದ ಸಪ್ರೇಟ್ ಆಗೋದರ ಹಿಂದೆ ಇರೋ ಸತ್ಯ ನೀವೇ, ನಿಮಗೋಸ್ಕರನೇ.